ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ಕರಿಯಪ್ಪ ರಾಮಣ್ಣ ಕಿತ್ಲಿ.
ಕರಿಯಪ್ಪ ರಾಮಣ್ಣ ಕಿತ್ತಿರಿ. ಊರು ಯಾವ ರೀ?
ಎಂ ಖಾನಾಪುರ.
ಎಂ ತಾಲೂಕು ರೀ?
ತಾಲೂಕು ರಾಮ.
ತಾಲೂಕು, ಜಿಲ್ಲಾ ರೀ?
ಜಿಲ್ಲಾ ಬೆಳಗಾವಿ.
ಈಗ ನಾವು ಹಿಂಚೆ ಬಂದಿದ್ವಿ ಇಲ್ಲಿ. ಗೌಡ್ರ ಹೊಲಕ್ಕೆ ಟಾನಿಕ್ ಕೊಟ್ಟಿದ್ವಿ.
ಕೊಟ್ಟಿವಿ ಸರ್.
ಟಾನಿಕ್ ಕೊಡ ಅಂತಲೇ ನಿಮಗೂ ಭೇಟಿ ಆದ್ರಿ.
ಭೇಟಿ.
ಇಲ್ಲ, ನೀವು ಒಟ್ಟು ಯೂಸ್ ಮಾಡ್ಕೋರಿ, ನೋಡ್ರಿ ಅದನ್ನು. ಟಾನಿಕ್ ಹೊಡೆದು ನೋಡ್ರಿ ಹಿಂಗೆ ಹೆಂಗೈತಿ ಅಂದ್ರೆ ಉರ್ವಿ ಪೋಷಕ್ ಮತ್ತು ನೇಚರ್ ಮ್ಯಾಜಿಕ್ Urvi life ಮ್ಯಾನೇಜ್ಮೆಂಟ್ರಿಂದ ನಿಮಗೆ ಕೊಟ್ಟಿದ್ವಿ.
ಕೊಟ್ಟಿವಿ.
ಈಗ ಉರ್ವಿ ಲೈಫ್ ಮ್ಯಾನೇಜ್ಮೆಂಟ್ರಿಂದ ನಿಮಗೆ ಕೊಟ್ಟಂಥದ್ದು ನೇಚರ್ ಮ್ಯಾಜಿಕ್ ಮತ್ತು ಉರ್ವಿ ಪೋಷಕ್ ಏನು ಕೊಟ್ಟಿದ್ವಲ್ಲ, ಅದನ್ನು ನೀವು ನೆಲಕ್ಕೆ ಡ್ರಿಂಚ್ ಮಾಡಿಂದ ಕಬ್ಬು ಹೆಂಗಾಗೈತಿ ನಿಮ್ಗೆ?
ಕಬ್ಬು ಚಲೋ ಆಗೈತೆ ಸರ್.
ಯಾವ ಟೈಪ್ ಆಗೈತಿ?
ಕಬ್ಬ ಮರಿಗಳ ಸಂಖ್ಯೆನೂ ಜಾಸ್ತಿ ಆಗೈತೆ ರೀ.
ಹ್ಞೂ ರೀ.
ಮತ್ತು ನಮ್ಮ ಕಬ್ಬನು ದಪ್ಪ ಬಂದೈತೆ ರೀ.
ಮರಿಗಳ ಸಂಖ್ಯೆ ದಪ್ಪ ಬಂದೈತಿ.
ದಪ್ಪ ಬಂದೈತೆ.
ಎಲಿ ಹೆಂಗೆ ಬಂದೈತಿ?
ಎಲಿನೂ ಅಗಲಾಗೈತಲ್ಲ ಸರ್.
ಆಗಲಾಗೈತಿ.
ಹ್ಞೂ.
ಹೋದ ವರ್ಷ ಇದು ಎಷ್ಟನೇ ಕುಳೆ ರೀ ಇದು?
ಈ ಸರ ಮೂರನೇ ಕುಳೆ.
ಹೋದ ವರ್ಷಿಗೆ ಈ ವರ್ಷಕ್ಕೆ ಹೆಂಗೈತಿ ನಿಮ್ಗೆ?
ಭಾಳ ವ್ಯತ್ಯಾಸ ಸರ್.
ಹೋದ ವರ್ಷ ಎಷ್ಟನೇ ಕುಳಿ ಐತ್ರಿ?
ಹೋದ ವರ್ಷ ಎರಡನೇ ಕುಳೆ.
ಈ ವರ್ಷ ಎಷ್ಟನೇ ಕುಳಿ ರೀ?
ಮೂರನೇ ಕುಳೆ.
ಅದಕ್ಕಿಂತ ಚಲೋ ಐತೇನ್ರಿ ಹೋದ ವರ್ಷಕ್ಕಿಂತ?
ಚಲೋ ಐತಲ್ಲ ಸರ್.
ಹೋದ ವರ್ಷಕ್ಕಿಂತ ಚಲೋ ಐತಿ.
ಚಲೋ ಐತಿ.
ಓಕೆ, ಈಗ ಏನೈತಲ್ರಿ, ಇನ್ನು ಮುಂದೆ ನಾವು ನಿಮಗೆ ಸ್ಪ್ರೇ ಕೊಡ್ತೇವೆ, ಮೈಕ್ರೋ ನ್ಯೂಟ್ರೆಂಟ್ ಕೊಡ್ತೇವೆ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನೆಲ್ಲ ನಿಮ್ಮ ಭೂಮಿಗೆ ಹಾಕೋರಿ.
ಹ್ಞೂ.
ಅದು ಭಾಳ ಒಳ್ಳೆ ಕೆಲಸ ಕೊಡ್ತೈತಿ.
ಹ್ಞೂ.
ಹಂಗೆ ಈ ಊರಾಗ ಖಾನಾಪುರದಾಗ ಮತ್ತು ಸುತ್ತಮುತ್ತ ರೈತರಿಗೆ ಕೊಡಾಕೇನು ಅಡ್ಡಿಲ್ಲಲ್ರಿ ಇದು?
ಅಡ್ಡಿಲ್ಲ ಸರ್. ಚಲೋ ಐತಲ್ಲ.
ಮತ್ತು ರೊಕ್ಕ ರೇಟಿನ ತಕ್ಕ ರಿಸಲ್ಟ್ ಐತಿ, ಹೆಂಗೈತ್ರಿ?
ಐತಲ್ಲ. ಚಲೋ ಐತಿ.
ಈಗ ಏನು ರೇಟ್ 1500 ರೂಪಾಯಿ ನಾವು ಏನು ಕೊಟ್ಟಿದ್ದೀವಲ್ಲ ನಿಮ್ಗೆ, ಅದ್ರ ತಕ್ಕ ಏನು ಕೆಲಸ ಮಾಡಿದ್ಲ?
ಕೊಟ್ಟಿರಿ ಸರ್. ಕೆಲಸ ಮಾಡೈತ್ರಿ.
ಏನು ತೊಗೊಳಕ್ಕೆ ಅಡ್ಡಿ ಇಲ್ಲಲ್ರಿ?
ಅಡ್ಡಿಲ್ಲ ಸರ್.
ರೈತರಿಗೆ ಸೂಟ್ ಆಕೈತೇನ್ರಿ ಪ್ರಾಡಕ್ಟ್ ಏನಾರ?
ಸರಿ, ಚಲೋ ಆಕತ್ತ.
ನಮಸ್ಕಾರ.
ನಮಸ್ಕಾರ.